ನೋಡಿ ಫ್ರೆಂಡ್ಸ್, ಅಡುಗೆ ಹೇಳಿದ್ವಲ್ಲ ಅವಾಗಲೇ, ಅಡುಗೆ ರೆಡಿಯಾಗಿದೆ. ಇದು ಮೀನ್ ಸಾರು,
ಮೀನ್ ಕಬಾಬ್ ಬರ್ತಾ ಇದೆ. ಇದು ರಸಂ.
ಈಗ ಇದು ರಸಮು, ಇದು ರೈಸು, ಮತ್ತೆ ಮೀನ್ ಕಬಾಬ್ ಬರ್ತಾ ಇದೆ. ಸ್ವಲ್ಪ ವೇಟಿಂಗ್. ಆ ಐರಾಣ ಹೆಂಗಪ್ಪ ಸಂಪ? ನಾವು ಒಬ್ಬರೆಲ್ಲ ಊಟ ಮಾಡಕತ್ತು. ಇಲ್ಲಿ ಇಲ್ಲಿಗೆ ಒಳಗಡೆ ಬಿಡ್ಬೇಕಂದ್ರೆ ಐದೈದು ರೂಪಾಯಿ ಟಿಕೆಟ್ ಕೊಡ್ಬೇಕು. ಒಳಗಡೆ ಬಿಡೋಕೆ ಐದು ರೂಪಾಯಿ ಟಿಕೆಟ್. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಟಿಕೆಟ್ ಕೊಡ್ತಾರೆ ನೋಡಿ. ಎಲ್ಲಾನು ಒಂದು ಚಾಪೆ ಕೊಡ್ತಾರೆ ಪಾಪ ಅವರು, ಅಡುಗೆ ಮಾ ಅಡುಗೆ ಮಾಡಿಸಿದವರು ಒಂದು ಚಾಪೆ ಕೊಡ್ತಾರೆ. ಮೂರು ಕೆ ಜಿ ಕೊಟ್ಟಿದ್ದೀವಿ ಮೀನು ಮಾಡೋಕ್ಕೆ. ಬರುತ್ತೆ ಈಗ ಮೀನು ಪೈರ್ ಬರ್ತಾ ಇದೆ ನೋಡಿ. ಎಲ್ಲಾನು ಚೆನ್ನಾಗಿ ಚೆನ್ನಾಗಿ ಮಾಡಿಕೊಡ್ತಾರೆ. ಬನ್ನಿ ವಿಸಿಟ್ ಮಾಡಿ ಪ್ಲೇಸ್ಗೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀನಿ. ಬನ್ನಿ, ಯಾವುದು ಮೋಸ ಇಲ್ಲ ಇಲ್ಲಿ.
ಹೊಟ್ಟೆ ತುಂಬಾ ಪೋಣಿಸ್ಬಿಡ್ಬೇಕು ಚೆನ್ನಾಗಿ. ಶಿವಾಯ ನಮಃ.
A few inches later.
ಹಾಂ ನಮಸ್ಕಾರ. ಎಲ್ಲ ಊಟ ಗೀಟ ಎಲ್ಲ ಚೆನ್ನಾಗಾಯ್ತು. ಎಲ್ಲ ವಾಟರ್ ಫಾಲ್ಸ್ ಎಲ್ಲ ನೋಡ್ಕೊಂಬಂದ್ವಿ, ಚೆನ್ನಾಗಿ ಎಲ್ಲ. ಈ ಊಟ ಗೀಟ ಮಸ್ತಾಗಿದೆ. ಈಗ ರೂಮ್ ತಗೊಂಡಿದ್ವಿ. ರೂಮ್ ಬಂದ್ಬಿಟ್ಟು ಒಂದೂವರೆ ಸಾವಿರ. ಆ, ಇದೇ ರೂಮು ನೋಡಿ, ಭಾಳ ಚಿಕ್ಕದಾದ, ಆದ್ರೂ ನಾಲ್ಕು ಜನ ಅಡ್ಜಸ್ಟ್ ಮಾಡಿದ್ವಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಗ್ಗೆ ಹೊತ್ತು ಈಗ ಎದ್ದೀವಿ, ಸ್ವಲ್ಪ ಟೀ ಕುಡ್ಲಕ್ ಹೊಂಟಿವಿ. ಸ್ವಲ್ಪ ಒಂಬತ್ತು ಗಂಟೆಗೆ ಅಂತ ಬೋಟಿಂಗ್, ಒಂಬತ್ತು ಗಂಟೆಗೆ ಹೋಗ್ಬೇಕು. ಸ್ವಲ್ಪ ಟೀ ಗೀ ಕುಡಿದು ನಾಷ್ಟ ಗೀಷ್ಟ ಮಾಡ್ಬೇಕಾ. ನಾಷ್ಟ ಗೀಷ್ಟ ಮಾಡಿ ಬೋಟ್ ನಮ್ಮ ನಮ್ಮ ಬೋಟ್ ಮ್ಯಾನ್ ಇವರೇ.
ಬಣ ಒಳಗಡೆ ಹೋಗಿ.
ಹಾಂ ಹಾಂ ಇವ್ರೀಗ ಕರ್ಕೊಂಡು ಹೋಗ್ತಾ ಇರೋದು ನಮಗೆ ಬೋಟ್ಗೆ. ಬನ್ನಿ ಹೋಗೋಣ ಬೋಟ್ಗೆ.
ಸ್ಟಿಲ್.
ಹ್ಞೂ ಸ್ನಾನ ಮಾಡೋಕ್ಕೆ ಶಾಂಪೂ, ಇಲ್ಲಿ ಸ್ನಾನ ಮಾಡೋಕೆ ಒಳ್ಳೆ ಪ್ಲೇಸ್ ಇದೆ ಅಂತ ಹೇಳಿದ್ರು. ಬಂದ್ರು ನಮ್ಮ ಬೋಟ್ ಮ್ಯಾನ್. ನಡೀರಿ ನಡಿ ಹೋಗೋಣ. ಟಿಕೆಟ್ ಬಂದ್ಬಿಟ್ಟು ಒಂದೂವರೆ ಸಾವಿರ. ನೋಡಿ ಮೀನ ಎಲ್ಲ ಫ್ರೆಶ್ ಮೀನುಗಳು, ಎಲ್ಲ ಫ್ರೆಶ್ ಫ್ರೆಶ್ ಮೀನು ನೋಡಿ. ಇಲ್ಲೇ ಟಿಕೆಟ್ ಕೌಂಟ್ರು ನೋಡಿ, ಇಲ್ಲೇ ಕೊಡೋ ಟಿಕೆಟ್ ಅಣ್ಣವರು ಕೊಡ್ತಾ ಇದಾರೆ. ಇಬ್ರು ತಗೊಂಡಿದಾರೆ ಬೋಟ್ ಮ್ಯಾನ, ಅವರೇ ತೋರಿಸ್ತಾ ಇದಾರೆ. ಬನ್ನಿ. ಲೈಫ್ ಜಾಕೆಟ್ ಏನಾದರೂ ಸ್ವಲ್ಪ ಎಮರ್ಜೆನ್ಸಿಗೆ ಲೈಫ್ ಜಾಕೆಟ್. ಯಾರಾನೋ ಸ್ವಿಮ್ಮಿಂಗ್ ಬರಲಿಲ್ಲ ಅಂದ್ರೆ ಸೇವ್ ಮಾಡೋಂಥ ಸೇಫ್ ಜಾಕೆಟ್. ಹ್ಮ್ ಬನ್ನಿ, ಒಳಗಡೆ ಹೋದಾಗ ಮಾಡೋಣ ವಿಡಿಯೋ. ಬರ್ರಿ, ಈಗ ತಯಾರಾಗಿ ನೋಡ್ಗ ಹೋಗಕ್ ಬರ್ರಿ, ಹೋಗಮ್ಮ ಒಳಗ. ನೋಡಿ ಎಲ್ಲ ನೋಡಿ ಹೆಂಗ್ ಹೋಗ್ತದ ಲೈನ್ಗೆ. ಬರ್ರಿ ನೋಡಿ, ಎಲ್ಲ ಬೋಟ್ಗಡೆ ಎಲ್ಲ ತೆಪ್ಪ ತೆಪ್ಪ ತೆಪ್ಪನೆ ಎಲ್ಲಾನು. ಬರ್ರಿ ನೋಡಿ, ನಾಯಿ ಮರಿ ಕೂಡ ಹೋಗ್ತೈತೆ ಬೋಟ್ಗೆ. ನೋಡಿ ಬಾಂಗಡಿ ಮೀನ ಮಾಡ್ತಾ ಇದ್ದಾರೆ ಇಲ್ಲಿ, ಬಾಂಗಡಿ ಮೀನ ಎಲ್ಲ ತೆಪ್ಪದಲ್ಲಿ ಹೋಗಿದ್ದೀವಿ. ಆದ್ರೆ ಇಲ್ಲಿ ಸಮುದ್ರ ಬೇರೆ, ಕೆರೆನೇ ಬೇರೆ ಅಲ್ವಾ, ಸ್ವಲ್ಪ ಆದ್ರೂ ಭಯ ಆಗುತ್ತೆ. ಭಯ ಆ ಥರ ಕರ್ಕೊಂಡು ಹೋಗ್ತಾವ್ರು ಕೂಡ ನಮ್ಮನ್ನ. ಈಗ ನೋಡಿ ಹೋಗ್ತಾ ಇದೀವಿ ಬೋಟಲ್ಲಿ.
ನೋಡಿ
ಹಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ.
ಮತ್ತೆ ಮತ್ತೆ ಸಿಗೋಣ ಅಂತಲ್ಲ, ಎಲ್ಲಿ ಸಿಗೋಣ ಅಂದ್ರೆ ಎಲ್ಲಿಗೆ ಹೋಗ್ತಾ ಇದೀರ?
ನೋಡಿ, ಒಂದ್ ದೊಡ್ಡ ವಿಡಿಯೋ ಮಾಡಾಕ್ತಿವಿ ನೋಡಿ, ಸಬ್ಸ್ಕ್ರೈಬ್.
ಬರ್ರಿ ನೀವು ಈ ತರ ತಿರುಗಾಡಿ.
ಬನ್ರೋ, ಹಿಂಗ್ ಬೋಟ್ನಾಗ ಹೋಗ್ ಬರ್ರೋ, ಎಂಜಾಯ್ ಮಾಡ್ರೋ.
ತಮಿಳ್ನಾಡು ಬಾರ್ಡ್ರ್ ಇದು, ಕರ್ನಾಟಕ ಬಾರ್ಡ್ರು ಎಲ್ಲ ತೋರಿಸ್ತಾರೆ.
ಬಂದ್ರ ಕರ್ನಾಟಕ ಬಾರ್ಡರ್ ಎಲ್ಲ ತೋರಿಸ್ತಾರೆ ಅಣ್ಣವ್ರೆಲ್ಲ. ಅಣ್ಣ ಒಂದ್ಸರಿ ಹಾಯ್.
ಅವಾಗ ಕಾಡಿಗೆ ಬರುವಾಗ ಇನ್ನೊಂದು ಯಾವ್ದೋ ಚಿಕ್ಕ ಗುಡಿ ಇದೆ ಅಂತ ಅಲ್ಲಿ, ಅಲ್ಲಿಗೆ ಪೂಜೆ ಮಾಡಕ್ಕೆ ಗುಡಿಗೆ ಬರ್ತಾ ಇದ್ರಂತ ವೀರಪ್ಪನ.
ಅದ್ರಾಗ
ಅಲ್ಲಿ ಕೂಡ ಕರ್ಕೊಂಡು ಹೋಗ್ತಾರಂತೆ ನಮ್ಮ ತೆಪ್ಪ ಮ್ಯಾನ್ಗಳು. ಇಲ್ಲಿ ತುಂಬಾನೇ ಫೋರ್ಸ್ ಆಗಿದೆ ನೀರು, ಆದ್ರೂ ಕೂಡ ಪಾಪ
ಮಾತಾಡ್ಕೊಂಡು
ನೋಡಿ ಫುಲ್ ಫೋರ್ಸ್ ಇದೆ ನೀರು. ಒಬ್ಬ ಒಬ್ಬ ಓ ನೋಡ ಹಂಗೆ ಹರ್ಕೊಂಡು ಹೋಗ್ತೈತೆ.
ನಾನ್ ನೋಡಿ ಹಂಗಾದ ತಿಂದ ನೋಡಿ ಹಂಗಿದೆ.
ಓ ರೌಂಡ ರೌಂಡ್ ಅಂದ್ರೆ ರೌಂಡ್, ಎಣ್ಣೆ ರೌಂಡ್ ಅಲ್ಲ.
ಜಾಲಿ ಜಾಲಿ
ಬೆಂಕಿ ಜಾಲಿ ಜಾಲಿ ರೌಂಡ್ ರೌಂಡ್. ತಲೆ ತಿರುಗ್ತೈತೆ ಗುರು ಈಗ.
ಏನ
ಈ ಈ ನಮ್ಮನೆ ಏಯಪ್ಪೂಗ ಈ ನಮ್ಮನೆ ರೌಂಡ್ ಅಂದ್ರೆ ಏನ? ತಿರ್ಗ ಬೆಳಗ್ಗೆ ಮಾತ್ರ ಫ್ರೀ ಆಗಿರುತ್ತೆ. ಬೆಳಗ್ಗೆ ಬನ್ನಿ ಯಾರಾದ್ರೂ ಹೋಗ್ಬೇಕಿದ್ರೆ. ಲೇಟ್ ಆಗ್ತಾ ಲೇಟ್ ಆಗ್ತಾ ಟಿಕೆಟ್ ಕೂಡ ಬಹಳ.
ಅಡಕ.
ಭಾನುವಾರ ಮಾತ್ರ, ಮಿಕ್ಕಿ ದಿವಸ ಏನಿಲ್ಲ,
ಹೌದೌದು.
ಮಿಕ್ಕಿ ದಿವಸ ಏನಿಲ್ವಾ?
ಪ್ರಾಬ್ಲಮ್ ಇಲ್ಲ, ಏನು ತೊಂದರೆ ಇಲ್ಲ.
ಮಿಕ್ಕಿ ದಿವಸ ಏನಿಲ್ಲ ಅಂತ. ಭಾನುವಾರ ಮಾತ್ರ ಸಂಡೇ ಅಲ್ಲ, ಎಲ್ಲರೂ ಬಂದ್ಬಿಡ್ತಾರೆ.
ಅಣ್ಣ, A K forty seven picture ಅಲ್ಲಿ ಮಾಡಿದಾರಲ್ಲ ಉಗ್ರಗಾಮಿಗಳು.
ಚಪ್ಲಿ ಹೆಂಗೆ ಓಡಿಸ್ತಾ ಇದ್ದಾರಣ್ಣ?
ನಾವು ಒಂದು ಇಪ್ಪತ್ತೈದು ವರ್ಷ ಓಡಿಸ್ತೀವಿ. ಹಾಂ,
ಇಪ್ಪತ್ತೈದರಿಂದ ವರ್ಷ, ಇಪ್ಪತ್ತೈದು
ಇಪ್ಪತ್ತೈದು ವರ್ಷ ಸರ್ವಿಸ್.
ಹೊಗೇನಕಲ್ ನಮಗೆ ಇದೆ ಸರ್ವಿಸ್ ಇದೆ.
ವರ್ಷ ಸರ್ವಿಸ್.
ಹಾಂ, ಇದೇ ನಮ್ಮ ಕೆಲಸ.
ಇದೇ ಕೆಲಸ ನಿಮ್ದು?
ಡೈಲಿ ಬೆಳಗ್ಗೆ ಬರ್ತೀವಿ, ಸಾಯಂಕಾಲ ಡ್ಯೂಟಿ ಸಿಕ್ಕರೆ ನೋಡ್ತೀವಿ, ಮನೆಗೆ ಹೋಗ್ಬಿಡ್ತೀವಿ ಅಷ್ಟೇ.
ಇದೇ ಕೆಲಸ. ಹಾಂ, ಮನೆಗೆ ಹೋಗ್ಬಿಡ್ತೀರ.
ಹಾಂ, ಡೈಲಿ ಸಂಪಾದನೆ ಭಾನುವಾರ ರೆಗ್ಯುಲರ್ ಎಲ್ಲರಿಗೂ ಸಿಕ್ಕತ್ತೆ.
ಡೈಲಿ ಸಂಪಾದನೆ ಎಲ್ಲ ಸಂಡೇ?
ಮಿಕ್ಕಿ ದಿವಸ ಸಿಕ್ಕಿದ್ರೆ ಆಯ್ತು, ಇಲ್ಲಾಂದ್ರೆ ಇಲ್ಲ, ಆಯ್ತು.
ಹಾಂ, ಇಲ್ಲ.
ಹಾಂ
ಹಿಂಗೆ ಗೌರ್ಮೆಂಟ್.
ಗೌರ್ಮೆಂಟ್ ಫೀಸ್ ಎಷ್ಟು ಕೊಡ್ತಾರಣ್ಣ ನಿಮಗೆ?
ಹಾಂ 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 ಪಿ ಅದು ಗೌರ್ಮೆಂಟು ತೌಸಂಡ್ ಫೈವ್ ಹಂಡ್ರೆಡ್ ಇಸ್ಕೊಳ್ತಾರಲ್ಲ, ಅದು ಬಂದು ತ್ರೀ ಹಂಡ್ರೆಡ್ ಇಸ್ಕೊಳ್ತಾರೆ ಗೌರ್ಮೆಂಟು.
ಹಾಂ ಹಾಂ
ಮಿಕ್ಕಿದ್ದು ನಮಗೆ ಎಲ್ಲ ಯೂನಿಯನ್ ಯಾರು ತೆಪ್ಪ ಓಡಿಸ್ತಾರೋ ಅವ್ರಿಗೆಲ್ಲರೂ ಹಂಚ್ಕೊಳ್ಳೋದು ಅದು.
ಹೌದು
ಹಾಂ
ನಾವು ಎಕ್ಸ್ಟ್ರಾ ಟೈಮ್ ಮಾಡಿ ಗೌರ್ಮೆಂಟ್ದು ಒನ್ ಅವರ್ ಟೈಮು, ಮಿಕ್ಕಿದ್ದು ನಾವು ಎಕ್ಸ್ಟ್ರಾ ನೀವು ಒಂದು two hour two and half hours ಹಂಗೆ ಎತ್ಕೊಂಡಿದ್ರೆ ಅದು ಎಕ್ಸ್ಟ್ರಾ ನಾವು ಮಾಡಿ ಕರ್ಕೊಂಡು ಹೋಗ್ತೀವಿ ಅಷ್ಟೇ.
ಹೌದು. ಹಾಂ ಹಾಂ ಆಡವ ನಮ್ಗೆ ಆಶ್ಚರ್ಯ ಆಗೋಯ್ತು, ಆಡು ಎಲ್ಲಿ ಇಲ್ಲಿ ಇಲ್ಲಿ ಬರುತ್ತೆ ಅಂತ.
ಎಲ್ಲ ಐತೆ ನೋಡಿ, ಎಲ್ಲ ಏನು ನೋಡಿಲ್ಲ ಅಂತ ಎಲ್ಲ ನೋಡ್ಬೇಕು.
ಅಣ್ಣ ಹೇಳ್ತಾರೆ ಇಲ್ಲಿ ಕಾಡು ಒಳಗಡೆನೆ ಮನೆ ಐತೆ ಅಂತ ಅವ್ರದ್ದು.
ಮಾಮಿಸ ನಾಟಿ ಮಾಮಿಸ
ಹಾ,
ಅಲ್ಲೇ ಹಂಗೆ ಮೀನು ಹಿಡಿದ್ರೆ ಇಲ್ಲೇ ಅಂತ ಆಡು ಕೂಡ ಸಾಕಿದಾರಂತೆ. ಎಲ್ಲ ಮಾಡ್ಬೇಕಲ್ಲ, ಒಂದೇ ಮಾಡಿದ್ರೆ ಜೀವನ ನಡೆಯಲ್ಲ, ಎಲ್ಲನೂ ಮಾ ನೋಡಿ ಹೆಂಗ್ ಹೊಡಿತಾನ ಅಣ್ಣ ವಿಜಿಲ್.
ಎಮರ್ಜೆನ್ಸಿ.
ಎಮರ್ಜೆನ್ಸಿ ಅಂತದು ವಿಜಿಲ್, ಬಾಯಿಗೆ ಬಿದ್ದರೆ ಎಮರ್ಜೆನ್ಸಿಗೆ ಅಂತದು.
ಏನೋ ಭಯ ಇಲ್ಲ. ಅಣ್ಣ, ಒಂದ್ ನಿಮಿಷ, ಇನ್ನೊಂದ್ ಸರಿ ಹೋದೆ.
ಇನ್ನೊಂದ್ಸರಿ ಅಂತ ಊದಾಗ
ಇದು ನೈಟ್ ಎಣ್ಣೆ ಎಷ್ಟು ಹೊಡೆದ್ರ ಅಂತ ಗೊತ್ತಾಗಲ್ಲ.
ನೆಕ್ಸ್ಟ್ ನೆಕ್ಸ್ಟ್ ಎಣ್ಣೆ.
ಇದು ನಾವು ಹೋಗೋದು ತಮಿಳ್ನಾಡು, ಸ್ವಲ್ಪ ಮುಂದೆ ಹೋಗಿದ್ರೆ ಕರ್ನಾಟಕ ಬರುತ್ತೆ.
ಹಾಂ, ಕರ್ನಾಟಕ.
ಹ್ಞೂ, ಇದು ಹೆಂಗೆ ಹೆಸರು ಬಂತಂತ, ಈ ಹೊಗೆ ಥರ ಬಂದು ಬಂಡೆ ಮೇಲೆ ಬೀಳತ್ತಲ್ಲ, ಅದಕ್ಕೆ ಹೊಗೇನಕಲ್ ಹಂಗೆ ಹೆಸರು ಬಂದಿದೆ.
ಹಾಂ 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 ಒಗ್ಗಣೆ ಕಲ್ಲು.
ಕನ್ನಡ ಹೆಸರು ಅರ್ಧ, ತಮಿಳ್ ಹೆಸರು ಅರ್ಧ. ಹಾಂ, ಅದಕ್ಕೆ ಹೊಗೇನಕಲ್.
ಹಾಂ, ಹೊಗೆ ಕಲ್ಲು.
ತಮಿಳ್ ಮೀನಿಂಗ್ ಅಂದ್ರೆ ಪೊಗೈಕಲ್, ಪೊಗೈಕಲ್. ಅದಂತೂ ಆ ಹೋಗಿ ಆ ಹೊಗೇನಕಲ್.
ಹಾಂ ಹಾಂ ಹೊಗೆ ಬಂದ್ಬಿಟ್ಟು ಅದಕ್ಕೆ ತಮಿಳ್ನಾಡು ಜನ ಎರಡು ಕೋಟಿ,
ಹೊಗೆ ಥರ ಬಂದು ಬಂಡೆ ಮೇಲೆ ಬೀಳತ್ತಲ್ಲ, ಅದಕ್ಕೆ ಹೊಗೇನಕಲ್. ಹಂಗೆ ಹಾಂ ತಮ್ಮ ಎರಡು ಕೋಟಿ ಜನ ಒಂದು ಹತ್ತು ಹನ್ನೆರಡು ಡಿಸ್ಟಿಕ್ ಹೋಗುತ್ತೆ ಇದು ನೀರು.
ಹಲೋ ಹೇಳ ಮಾವ.
ಹನ್ನೆರಡು ಡಿಸ್ಟಿಕ್ಕು ಇದೇ ಕುಡಿಯೋ ನೀರು, ಕಾರ್ಪೊರೇಷನ್ ವಾಟ್ರು ಇದೇ ಹೋಗುತ್ತೆ
ಹನ್ನೆರಡು ಡಿಸ್ಟಿಕ್ ಹೋಗುತ್ತಂತ ನೀರು
ಇಲ್ಲೇ ಬೋಟಲ್ಲಿ ಅರಗಡೆ ಹೊಂಟಿವಿ,
ಇದೆ ತಮಿಳ್ನಾಡಿಗೆ ಕುಡಿಯೋಕ್ಕೆ.
ತಮಿಳ್ನಾಡಿಗೆ. ಹ್ಞೂ ಕುಡಿಯೋಕೆ ಅಗ್ರಿ ಮಾಡ್ತಾರಲ್ಲ,
ಅಗ್ರಿ.
ರೂಮ್ ಮಾಡಿ ಅಂತ ಹೇಳಿ.
ಅಗ್ರಿ ಮಾಡೋಕೆ
ಹಾಂ ಹಾಂ,
ಇದು ಅಲ್ಲಿರುವವರೆಲ್ಲ ಮೀನು ಹಿಡಿಯೋರು.
ಹಾಂ, ರೂಮ್ ಮಾಡ್ತೀವಿ ಮನುಷ್ಯ.
ತೆಪ್ಪ ಇಟ್ಕೊಂಡಿರಲ್ಲ, ಎಲ್ಲ ಮೀನು ಹಿಡಿದ್ಬಿಟ್ಟು ಬೆಳಗ್ಗೆ ಬಂದು ಸೇಲ್ ಮಾಡಿ ಅವ್ರು ಏದೋ
ಅಲ್ಲೆಲ್ಲ ಇರೋರೆಲ್ಲ ಮೀನು ಹಿಡಿಯೋರಾ? ಹಾಂ ಹಾಂ
ಅಷ್ಟೇ ಅರಗಡೆ ಹೊಂಟಿರೋದು.
ಬೇಕಂದ್ರೆ ಇಸ್ಕೊಂಡು ಹೋಗ್ಬಿಡ್ತಾರೆ ಮನೆಗೆ.
ಹಾಂ ಹಾಂ ಹಾಗೆ.
ನಾವು ಹೆಂಗೆ ಸೈಕಲ್ ಬೈಕ್ ಹಿಡ್ಕೊಂಡಿಲ್ಲ,
ವಿಡಿಯೋ ಕಾಲ್ ಮಾಡ್ತ ನೋಡು.
ಹಾಂ, ಅವ್ರದ್ದು ಹಂಗೆ ಎಲ್ಲರದು ಒಂದೊಂದಲ್ಲ.
ಅವರು ಒಂದು ತೆಪ್ಪ ಹಿಡ್ಕೋಬೇಕು ಹಾಗೆ. ಹಾಂ ಹಂಗೆ ಎಲ್ಲರದು ಒಂದೊಂದು ಇರುತ್ತೆ, ಒಂದೊಂದು ಮನೆಗೆ ಒಂದೊಂದು ಇರುತ್ತೆ ತೆಪ್ಪ.
ಹಾಂ, ಎಲ್ಲರದು ಒಂದೊಂದು. ಹಾಂ
ನನ್ನ ಕೆಲಸವೇ ಮೀನು ಹಿಡಿಯೋದು ಕೆಲಸ, ಅದಕ್ಕೆ ಹಾಂ ಕೆಲಸ ಅದು.
ಹಾಂ, ಅವ್ರ ಕೆಲಸನೇ ಅದಲ್ವಾ. ಮರಳು ಗಿರಳು ಇದೆಯಲ್ಲ,
ಫೋಟೋ ಹಿಡಿತೈತೆ ಅದಕ್ಕೆ ನಾನು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು ತೆಪ್ಪ.
ಅದಕ್ಕೆ ಸ್ವಲ್ಪ ಫೋಟೋ ಗೀಟೋ ತಕೋರಿ ಅಂತ ಬಿಟ್ಟೋಗಿದ್ದಾರೆ ಇಲ್ಲಿ. ನೋಡಿ ಚೆನ್ನಾಗಿದೆ. ಬರ್ರಿ ಊರ್ಗ ಊರ್ ಕಡೆ ಮಾ ಊರ್ ಕಡೆ ಮರಳು ಜಿಗ್ಗದಲ್ಲ. ಇಲ್ಲಿ ನೋಡಿ ಎಷ್ಟಾದ ನೋಡಿ ಮರಳುಗ. ನೋಡಿ ಹೆಂಗದ ಮರಳು ಫುಲ್. ಇದು ಏನು ಕಾಣ್ತಲ್ಲ ಭಾರಿ ಅದ
ಎದಕ್ಕೆ ಸರ್ ಇವಾಗ ಮರಳು
ನೋಡ್ಗ, ಭಾರಿ ಅದ ಮರಳು. ಏ ಪ್ಲಾಸ್ಟಿಂಗ್ ಭಾರಿ ಅದ ನೋಡು, ಪ್ಲಾಸ್ಟಿಂಗ್ ಮಾತ್ರ ಒನ್ ನಂಬರ್ ಅದ. ಆದ್ರೆ ಒಯ್ದ್ರ ಮಾತ್ರ. ಮತ್ತೆ ಬಂದ್ವಿ ಬೋಟಿಗೆ ಈಗ.
ಹ್ಞೂ ಹತ್ತು
ಇಷ್ಟು ತನಕ ಸೈಡಿಗೆ ತರ್ಬಿಕಂದು ನಿಂತಾರೆ ಗಾಡಿ.
ಗಾಡಿ ಸೈಕಲ್ ಮೋಟ್ರ್
ಕಾಲ್ ತೊಳ್ಕೊಂಡು ಹಾಕ್ಬೇಕಾ?
ಸೈಕಲ್ ಮೋಟ್ರ್ ಅಂತಾರೆ ಅದಕ್ಕೆ.
ಅವ್ರ ಮನುಷ್ಯ ಕೊಡಲ್ಲ, ಇದು ನಾವೇ ಹಾಂ ಹಾಂ ಹಾಂ
ಕೊಡಲ್ಲ, ತಗೊಂಡು ಅವ್ರು ಅಷ್ಟೇ ಹೆಸರು ಹಾಕ್ತಾರೆ ಅಷ್ಟೇ.
ಎಷ್ಟಾಗುತ್ತಣ್ಣ ಇದು?
ಇದು ಒಂದು ತೆಪ್ಪ ಒಂದು ಎಂಟು ಸಾವಿರ ಬರುತ್ತೆ.
ಹಾಂ, ಒಂದು ವರ್ಷ.
ಇದು ಒಂದು ವರ್ಷ ಲೈಫ್ ಅಷ್ಟೇ, ತಿರುಗಿ ಬ್ಯಾಟ್ ಚೇಂಜ್ ಮಾಡಬೇಕು.
ಹ್ಞೂ,
ಫುಲ್ ತೆಪ್ಪನ ಚೇಂಜ್ ಮಾಡ್ಬೇಕಾ?
ಹ್ಞೂ ತೆಪ್ಪನೇ ಚೇಂಜ್ ಮಾಡ್ಬೇಕು, ಇದು ಏನಾಗಲ್ಲ, ಬಿದಿರಲ್ಲ ಮೂ ಇದು ಕಟ್ಟ ಬಿಡುತ್ತಲ್ಲ, ಕಟ್ಟದ ಮೇಲೆ ಈಸಾಗಲ್ಲ.
ಹೌದು, ಇದೆಲ್ಲ ಎಲ್ಲ ಹೋಗ್ಬಿಡುತ್ತಲ್ಲ. ಹಾಂ, ಇದು ಕಟ್ಟಾಗುತ್ತೆ. ಇದು ಇದು ಆವಾಗ ಚೇಂಜ್
ಕೆ ಜಿ ಇದೆ ಮೀನು, ಹಾಂ ಇಪ್ಪತ್ತು ಕೆ ಜಿ ಒಂದೊಂದು.
ಅಬ್ಬಾಬಾಬಾಬಾಬಾ, ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಐತೆ ಅಂತ ನೋಡಪ್ಪ.
ಹಾಂ ಹಾಂ ರೋಗು ರೋಗು ಕಟ್ಲ ಅಂತ ಹೇಳ್ತಾರೆ ನೋಡು, ಆ ಥರ ಮೀನುಗಳಿರುತ್ತೆ, ದೊಡ್ಡ ದೊಡ್ಡ ಇರುತ್ತೆ.
ಹಾಂ, ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಅಂದ್ರೆ ಏನು ಸುಮ್ಮ ಸಾಮಾನ್ಯ ಮಾತಾ?
ಹಾಂ ಹ್ಞೂ ಹ್ಞೂ ಹಿಡಿತಾರೆ ಹಿಡಿತಾರೆ, ಬಲ ಹಿಡಿತಾರೆ.
ಅಬ್ಬಾಬಾಬ. ಹ್ಞೂ, ಹಾಂ, ಮತ್ತು ಅದನ್ನು ಹಿಡಿತಾರೆ.
ಹ್ಞೂ ಏನು ಎಷ್ಟು ಮೀನು ಸಿಕ್ಕ ಸಿಕ್ ನೈನ್ ಸಿಕ್ಸ್ ಫೋರ್ ಇದಿರುತ್ತೆ ಇದು, ಸಿಕ್ಸ್ ಸೆವೆನ್ ಇದು ಬೋಟ್ ಸ್ಟಾರ್ಟಿಂಗ್ ಆಗಿದ್ದು.
ಹಾಂ ಹಾಂ ಹಾಂ,
ಹಾಂ ಒನ್ ಹಾಂ ಸಿಕ್ಸ್ ಸೆವೆನ್ ಐವತ್ತು ಅರವತ್ತು ವರ್ಷ ಆಯಿತು.
ಒನ್ ನೈನ್ ಐವತ್ತು ಅರವತ್ತು ವರ್ಷ ಆಯ್ತಂತೆ.
ಆವಾಗದು M G R M G R ಕಾಲ.
ಎಮ್ ಜಿ ಆರ್ ಕಾಲದಿಂದ ಇದೆ ಅಂತ ನೋಡಿ ಇದು ಬೋಟು.
ಹಾಂ ಹಾಂ
ದೊಡ್ಡ ಬೋಟಿಗೆ ಬಿಡಲ್ಲ. ಯಾಕೆ ದೊಡ್ಡ ಬೋಟಿಗೆ ಬಿಡಲ್ಲಪ್ಪ ಅಂತಂದರೆ ಅಲ್ಲಿ ಆಯಿಲು ಅದು ಸೋರ್ಬಿಟ್ಟು ಸೋರುತ್ತೆ ನೀರಲ್ಲಿ, ಅದನ್ನೇ ಕು ಇದೆಲ್ಲ ನೀರು ಕುಡಿಯೋದಂತೆ.
ಹಾಂ ನೋಡಿ, ಇದು ಒಂದನ ಇಲ್ಲಿ ಒಂದು ಇಲ್ಲಿ ಒಂದು ಬಂಡೆದ ಮಧ್ಯದಲ್ಲ ಅದು ಮುಟ್ಟತ್ತೆ, ಮುಟ್ಟಿ ಹಿಂಗೆ ರಿವರ್ಸ್ ಆಗುತ್ತೆ ನೀರು. ಹಾಂ
ಅದಕ್ಕೂ ತೆಪ್ಪ ಕೂಡ ಅವ್ರು ಹೊತ್ಕೊಂಡು ಹೋಗ್ಬೇಕಿಂತ ನೋಡಿ ಇದರಲ್ಲಿ ಹೆಂಗೆ ಮನುಷ್ಯರು ಹೋಗೋದೇ ಕಷ್ಟ, ಆದರೆ ತೆಪ್ಪ ಹೊತ್ಕೊಂಡು ಹೋಗ್ತಾರೆ ಅಂದರೆ ಗ್ರೇಟ್ ಅವರೇ.
ಅಲ್ಲಿ ಮೀನು ಬಿಡ್ತಾರೆ, ನಾವು ನೀನೇ ಬಿಡಲ್ಲ.
ಪಾಪ ತುಂಬಾ ಕಷ್ಟ ಇದೆ ಪಾಪ. ತೆಪ್ಪ ಅಂದರೆ ಒಂದು ಐವತ್ತು ಕೆ ಜಿ ಇದೆ. ಇಲ್ಲಿಂದ ಮತ್ತೆ ಮೇಲೆ ಹೋಗ್ಬೇಕು. ಅಲ್ಲಿ ನೋಡಿ ಕುರ್ಕುರಿ ತಿಂತೈತೆ, ಕುರ್ಕುರಿ ತಿಂತೀರ ನೀವು ಯಾರನ್ನ ಕುರ್ಕುರಿ?
ಎಲ್ಲ
ಈಗ ಹೊತ್ಕೊಂಡ್ ಬರ್ತಾವ ಇಂಥದ್ರಾಗ ಪಾಪ. ಬೋಟ್ ಎಷ್ಟು ಅಗಲ ಅದ ಅವಂಗ ಹಂಗದ, ಹಂಗೆ ಕೂಡ ಹಂಗೆ ಹೊತ್ಕೊಂಡ್ ಬರ್ತಾರ ಪಾಪ. ನೋಡಿ ಇದು ಕೂಡ ಆರೆಂಜು, ಇದು ಕೂಡ ಆರೆಂಜು, ನನ್ನ ಟೋಪಿ ಕೂಡ ಆರೆಂಜು. ಮನೆಗಳಿದೆ ಅದೇ ಹೇಳಿದ್ನಲ್ಲ, ಆಡು ಎಲ್ಲ ಸಾಕಿದಾರಂತ.
ಬಿದ್ದು ಅಂದ್ರೆ ಮಾಡ್ತಾನೆ.
ಇಲ್ಲೇ ಮನೆ ನೋಡಿ, ಚಿಕ್ಕದೊಂದು ಊರ ಕಡೆ ಒಂದು ತಾಂಡೆ ತಾಂಡೆ ಇರ್ತಲ್ಲ, ತಾಂಡೆ ತಾಂಡೆ ಥರ ಒಂದು ಅಲ್ಲಿ ಅಲ್ಲಲ್ಲೇ ಮನೆ ಮಾಡಿದಾರೆ. ತಾಂಡೆ ಊರೈತೆ ಒಂದು ತಾಂಡೆ ಥರ, ಅಲ್ಲಿ ಅಲ್ಲಿ ಮನೆ ಜಾಸ್ತಿ ಇಲ್ಲ, ಏನಂದ್ರೆ ಒಂದು ಹದಿನೈದು ಮನೆ ಇರ್ಬೋದು.
ಊರೈತಿಲ್ಲಿ ಅವನ ಬರ್ತಂದ.
ಹಾಂ, ಕಡೆ ಇದ್ದಂಗೆ ಕ್ರಷರ್ ಅವ ನೋಡಿ ಇಲ್ಲಿ, ತೆಪ್ಪ ಇಟ್ಕೊಂಡು ಹೋಗಕ್ಕೆ. ಮುಂದೆ ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿ ತೋರಿಸ್ತಾರೆ ನೋಡ್. ನಮ್ಮ ಊರ್ ಕಡೆ ಇದ್ದಂಗೆ ಕ್ರಷರ್ ಅವ ನೋಡು ಗುರು ಇಲ್ಲೆಲ್ಲ. ಮೇಲೆ ಹೆಂಗ್ ಹೋಗುತ್ತೆ ಇಲ್ಲಿ ದಾರಿ. ಬುಲಾರ್ಗ ಊರ್ ಕಡೆಗೆ ಇದ್ದದ್ದು ಬುಲಾರ್. ಹಾಂ, ಹಾಯ್ ನೋಡಿ, ಹಾಯ್ ಮಾಡ್ತಾ ಇದಾರೆ ಅಣ್ಣ.
ಏತ್ ಏತ್
ಹಾಂ
ಪೂಜೆ ಕೊಡೋಣ.
ನೋಡಿ, ಬಿಯರ್, ಚಿಲ್ಡ್ ಬಿಯರ್ ಎಂಜಾಯ್ ಮಾಡ್ಕೊಂಡು ಬಿಯರ್ ಕುಡ್ಕೊಂಡು ಬೋಟಲ್ಲಿ ಪ್ರಯಾಣ ಮಾಡಿದ್ರೆ ಹೆಂಗಿರುತ್ತೆ. ಆದ್ರೆ ನಾವು ಕುಡಿಯಲ್ಲ. ಬಿಸಿಲೇರಿಲ್ಲ ನೋಡಿ ಈ ಕಡೆ ಎಲ್ಲ ತುಂಬಾ ಬಿಸಿಲು.
ಅದಕ್ಕೆ ಯಾವಾಗ ಬಂದಿದ್ರು ಬೇಗ ಬೆಳಗ್ಗೆ ಬನ್ನಿ ಅಲ್ಲಿ, ಬೆಳಗ್ಗೆ ಬರ್ಬೇಕು.
ಅದಕ್ಕೆ ಅದಕ್ಕೆ ಬೆಳಗ್ಗೆ ಬನ್ನಿ. ಬೆಳಗ್ಗೆ ಬಂದ್ರೆ ಬಿಸಿಲಿರಲ್ಲ, ಒಳ್ಳೆ ನೋಡಕ್ ಚೆನ್ನಾಗಿರುತ್ತೆ ಪ್ಲೇಸು. ಬಿಸಿಲಲ್ಲಿ ಬಂದ್ರೆ ನೀವು ಸುಸ್ತಾಗ್ಬಿಡ್ತಾರೆ ಬಿಸಿಲಿಗೆ. ಬೆಳಗ್ಗೆನೆ ಬರ್ಬೇಕು. ನೋಡಿ ಈಗ ಇಳಿದ್ವಿ ನೋಡಿ, ಬೋಟ್ ಇಲ್ಲೈತೆ ನಮ್ಮ ತೆಪ್ಪ ನೋಡಿ. ಇಲ್ಲಿ ಇಲ್ಲಿ ಕೆಳಗಡೆ ಹೋಗ್ಬೇಕು ಈಗ. ಬೋಟ್ ಇಲ್ಲಿ ತೊಗೊಂಬರ್ತಾರೆ. ಮತ್ತೆ ಇದು ಬೇರೆ ಪ್ಲೇಸ್, ಇದು ಕರ್ನಾಟಕ ಪ್ಲೇಸ್. ಅದು ಈಗ ಹೋಗಿ ಬಂದಿದೀವಲ್ಲ, ಅದು ತಮಿಳ್ನಾಡು, ಇದು ಕರ್ನಾಟಕ. ಈ ಕಡೆಯಿಂದ ಆ ಕಡೆ ಹೋಗ್ಬೋದು ಅವರು, ಆ ಕಡೆ ಅವರು ಈ ಕಡೆ ಬರ್ಬೋದು. ಎಣ್ಣೆ ಹೊಡೆಯಕ್ಕೆ ಸಹ ಇದು ಮಾಡ್ತಾರೆ ನೋಡಿ, ತೋರಿಸ್ತೀನಿ ಇರು ಒಂದು ನಿಮಿಷ. ಹೆಂಗಂದ್ರೆ ಯಪ್ಪ, ಎಣ್ಣೆ ಅಂದ್ರೆ ಗುರು ಬಿದ್ದು ಸಾಯ್ತಾರೆ ಎಣ್ಣೆ ಅಂದ್ರೆ, ಅಷ್ಟೊಂದು ಪ್ರೇಮಿ ಅವ್ರು, ಎಣ್ಣೆ ಪ್ರೇಮಿ ಅವ್ರು. ನೋಡಿ ನೋಡ್ಗ, ಬರೀ ಎಣ್ಣೆ ಹೊಡಿತಾರೆ ನೋಡ್ಗ, ಬರೀ ಗ್ಯಾ
ಮಧ್ಯಾಹ್ನದ ಎಂಜಾಯ್ ಮಾಡಂಗ ಎಣ್ಣೆ ಬೇರೆ ಮತ್ತಿನ್ನೇನು ಎಂಜಾಯ್ ಮಾಡ.
ಗ್ಯಾಂಗ್ನರಿಗೆ ಗ್ಯಾಂಗಲ್ಲಿ ಯಾರಾದ್ರೂ ಇರ್ತಾರಲ್ಲ ಎಣ್ಣೆ ಹೊಡೆಯೋರು, ಸಿಗರೇಟ್ ಸೇದೋರು, ಯಾರಂದ್ರೆ ಇಬ್ರು ಇದಾರೆ ನಮ್ಮ ಹತ್ರ
ಈ ತರ ಟಪ್ಪಲೆಲ್ಲ ಬಂದು ಎಂಜಾಯ್ ಮಾಡೋದು.
ನೋಡ, ಇಬ್ರು ಇದಾರೆ. ನಾವಿಬ್ರು ಮಾತ್ರ ಏನ್ ಎಣ್ಣೆ ಇಲ್ಲ ಏನಿಲ್ಲ, ಬರೀ ನಮ್ದು ಊಟ ಏನೋ ಕುಡಿದ್ರೆ ಒಂದು ಟೀಗಿ ಏನೋ ಕುಡ್ಕೊಡ್ತೀವಿ ಅಷ್ಟೇ.
ಮತ್ ನಾನೇ ಅದಕ್ಕೆ ಹಾಕಿದ್ರು.
ಆಯ್ತು, ಬ್ರೌನ್ನ ಟೈಮ್ ಬಿಡುತ್ತೆ ಬಾಲ್ ಪಾಸ್ ಮಾಡ್ಬಿಟ್ಟು.
ಹಾ, ಏನ್ ಬಿಸಿಲು, ತುಂಬಾನೇ ಬಿಸಿಲಿದೆ ಗುರು.
ಅಲ್ಲಲ್ಲ, ಬೋಟ್ ಸ್ಟಾರ್ಟ್ ಆಗೋದು.
ನೋಡಿ ಎಣ್ಣೆ ಹೊಡೆದ್ ಬಂದು ಹೆಂಗ್ ಕುಂತಾರ ನೋಡಿ, ಶಿಸ್ತಾಗ್ಯ ಶಿಸ್ತು ಶಿಫ್ಟ್ ಶಿಸ್ತಾಗಿ ಹೊಡೆದ್ ಅದು ಬೇರೆ ಸೌತೆಕಾಯಿ ಅಂತಿಲ್ಲ.
ಗೌರ್ಮೆಂಟ್ ಇರುವಾಗ ಹೇಳ್ಕಂತ ಸೇಫ್ಟಿ ಬಾ.
ಕಾ ಬಾ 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 ಹೌದ್ಲ ನನ್ನ ಮಗ ಸೂರು, ನನ್ನ ಮಗ ಸೂರು. ಎಲ್ಲ ಜಾಲಿ ನೋಡಿ, ಎಲ್ಲ ಜಾಲಿ. ಎಣ್ಣೆ ಹೊಡೆದಾಗ ಇನ್ ಎಷ್ಟೇ ಕಾಸು ಹೇಳು ಗುರು, ಏ ನಡಿ ನಡಿ ಅಂತಾರೆ. ಅವಾಗ ಮೈಂಡ್ ಇರಲ್ಲ ಎಲ್ಲ, ಈಗ ಮೈಂಡಿಗೆ ಎಣ್ಣೆ ಹೋಗಿರುತ್ತೆ, ಅದಕ್ಕೆ ಮೈಂಡ್ ಫ್ರೆಶ್ ಆಗಿಬಿಡ್ತದ ಅವಾಗ.
ಮೈಂಡ್ ಫ್ರೆಶ್ ಆಗಿರುತ್ತೆ ಹೊಗೆ ನೋಡು ಅವನು ಹೆಂಗ್
ಏ ಏನೇ ಹೇಳಿ ಈಗ ನಡಿಯ ಅಂತಾರೆ. ಈಗ ಎಣ್ಣೆಗೆ ಹೋಗ್ಬೇಕೀಗ ಮೇನ್ ನೀರ್ ಸುರಿಯ ನೀರ್ ಸುರಿಯಕತ್ತಲ್ಲ.
ಅಲ್ಲಿ ಮಿನಿಮಮ್ ಒಂದು ಅರವತ್ತು ಎಪ್ಪತ್ತು ಅಡಿ ನೋಡಿ ಹೆಂಗ್ ಬರ್ತದೆ ಹೊಗೆ. ಅದಕ್ಕೆ ಹೊಗೆ ಕಲ್ಲು ಏ ಸಂಪ,
ಮಿನಿಮ್ ಮಿನಿಮಮ್ ಎಪ್ಪತ್ತು ಎಂಬತ್ತು ಅಡಿ, ಎಪ್ ಎಪ್ಪತ್ತು ಎಂಬತ್ತು ಅಡಿ ಅದಂತ ನೋಡ ಆ ಕಡೆಗ, ಅಲ್ಲಿ ಕಾಣತ್ತಲ್ಗ.
ಏ ಸಂಪ ಒಗಣಕಲ್ ಸಂಪ ಹೊಗೇನಕಲ್ ಸಂಪು.
ಹಾ, ಹೊಗಣಕಲ್ ಸಂಪ ಅಂತ ನೋಡ, ಸಂಪ ನೋಡಿ ಹೆಂಗೆ ಅಂದ್ರೆ ನೋಡಿ ಎಷ್ಟೊಂದು ನೀರಿದೆ ಇಲ್ಲಿ ನೋಡಿ.
ಆ ಕಡೆ ತಗೊಂಡ್ಬಿಡ್ರಿ.
ಅಬಾ ಬಾ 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 ಬಾ, ಕೆಳಗಡೆ ಎಷ್ಟು ಆಳ ಐತೆ ಅಂದ್ರೆ ಅರವತ್ತು ಎಪ್ಪತ್ತು ಅಡಿ ಆಳ ಐತಂತೆ. ತಮಾಷೆ ಮಾತಲ್ಲ.
हाय हाय, इतना सुकून। मेरे दिल ने चुन लिया।
ನೋಡಿ, ಆ ನೀರ್ಗ ನೋಡಿ ಹೆಂಗಿದೆ ನೀರು, ತುಂಬಾನೇ ಫೋರ್ಸ್ ಆಗಿದೆ. ಸಖತ್ ನೀರು ತುಂಬಾ ಬಿಸಿಲಿದೆ, ಕಾಣಿಸ್ತಾನೆ ಇಲ್ಲ. ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay friends, bye.